ಬಡ್ಡಿ ಇಲ್ಲದೆ ಸಾಲ ಪಡೆಯೋದು ಹೇಗೆ, ಹಣವನ್ನು ಹೇಗೆ ಉಳಿತಾಯ ಮಾಡ್ಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. So welcome back to my channel, let's begin. So friends, ಇವಾಗ ನಾವು ಬಡ್ಡಿ ಇಲ್ಲದೆ ಯಾವ ರೀತಿ ಹಣ ಪಡಿಬೇಕು, ಯಾವ ರೀತಿ ಹಣವನ್ನು ಜೋಡಿಸ್ಬೋದು ಅನ್ನೋದನ್ನು ನೋಡೋಣ. ಸೊ ಇವಾಗ ನಮಗೆ ಏನಾದರೂ 1 ಲಕ್ಷ ರೂಪಾಯಿ ಹಣ ಬೇಕು ಅಂತಂದಾಗ ನಾವು ತಕ್ಷಣ ನಮಗೆ ತಲೆಯಲ್ಲಿ ಹೊಳೆಯೋದೇನು ಬಡ್ಡಿ. ಅಂದರೆ ಯಾರ ಹತ್ರ ಆದರೂ ನಾವು ಬಡ್ಡಿಯಿಂದ ಹಣವನ್ನು ಪಡಿಬೇಕು, ಬಡ್ಡಿಯ ಒಂದು ಮೊರೆಯನ್ನು ಹೋಗ್ತೀವಿ ನಾವು. ಈಗ 1 ಲಕ್ಷ ರೂಪಾಯಿಗೆ 2ರ ಬಡ್ಡಿ ಅಂತಂದರೆ ತಿಂಗಳಿಗೆ ಎಷ್ಟಾಗುತ್ತೆ? 2,000 ರೂಪಾಯಿ ಆಗುತ್ತೆ. ಓಕೆನಾ? ಅಂದರೆ ಒಂದು ವರ್ಷಕ್ಕೆ 24,000 ರೂಪಾಯಿ, 20 ತಿಂಗಳಿಗೆ 40,000 ರೂಪಾಯಿ ಬಡ್ಡಿ ಆಗುತ್ತೆ. ಅದು ಕೇವಲ 2ರ ಬಡ್ಡಿ ಹಂಗೆ ಆದರೆ. ಅದೇ 3ರ ಬಡ್ಡಿ ಆದರೆ ತಿಂಗಳಿಗೆ 3,000 ರೂಪಾಯಿ, ವರ್ಷಕ್ಕೆ 36,000 ರೂಪಾಯಿ. ಅದೇ 20 ತಿಂಗಳು ಅಂತಂದರೆ 60,000 ರೂಪಾಯಿ ಆಗುತ್ತೆ. ಸೊ ಈ 60,000 ಅಂದರೆ 40ರಿಂದ 60,000 ರೂಪಾಯಿನ ಯಾವ ರೀತಿ ಸೇವ್ ಮಾಡ್ಬೋದು ಅನ್ನೋದಾದರೆ, ಈಗ ಊರಲ್ಲಿ ಒಂದು 20 ಜನರನ್ನು ಕೂಡಿಸ್ಕೊಂಡು ಪ್ರತಿಯೊಬ್ಬರಿಗೂ 5,000 ರೂಪಾಯಿ ಹಾಗೆ ಪ್ರತಿ ತಿಂಗಳು ಕಟ್ಟಬೇಕು. ಅಂದರೆ 5,000 ರೂಪಾಯಿ ಎಷ್ಟು ತಿಂಗಳು? 20 ಜನ ಅಂದರೆ 20 ತಿಂಗಳು. ಓಕೆನಾ? ಅಂದರೆ 20 ಜನರಿಗೆ ಪ್ರತಿಯೊಬ್ಬರಿಗೆ 5,000 ಅಂದರೆ ಒಂದು ತಿಂಗಳಿಗೆ ಎಷ್ಟಾಗುತ್ತೆ? 1 ಲಕ್ಷ ರೂಪಾಯಿ ಆಗುತ್ತೆ. ಸರಿನಾ? ಈ 1 ಲಕ್ಷ ರೂಪಾಯಿ ಪ್ರತಿ ತಿಂಗಳು ಒಬ್ರೊಬ್ಬರಿಗೆ ಬರುತ್ತೆ. ಅಂದರೆ ನಮಗೇನಾಯಿತು, ಬೇರೆ ಕಡೆ ನಾವು ಬಡ್ಡಿಯನ್ನು ಕಟ್ಟಿ, ಅಂದರೆ 2ರ ಬಡ್ಡಿ ಅಥವಾ 3 ಬಡ್ಡಿಯಾಗಿ ಏನಾದರೂ ಸಾಲವನ್ನು ಪಡೆದುಕೊಂಡಿದ್ರೆ, ಇದೇ ಹಣನ ನಾವು ಅಲ್ಲಿ ಕಟ್ಟಿದರೆ 40ರಿಂದ 60,000 ನಮ್ಮ ಬಡ್ಡಿ ಉಳಿತಾಯ ಆಗುತ್ತೆ. ಅಥವಾ ನಮ್ಮ ಹತ್ರ ಯಾವುದೇ ರೀತಿಯಾದಂಥ ಸಾಲ ಇಲ್ಲ, ನಾವು ಯಾವುದೇ ಸಾಲ ಇಲ್ಲ ಅಂತಂದಾಗ ಈ 1 ಲಕ್ಷ ರೂಪಾಯಿನ ನಾವು ಬೇರೆ ಕಡೆ ಬಡ್ಡಿಯಾಗಿ ಕೊಟ್ಟರೆ, ಅಥವಾ 2ರ ಬಡ್ಡಿ ಅಥವಾ 3 ಬಡ್ಡಿಯಾಗಿ ನಾವೇನಾದರೂ ಸಾಲವಾಗಿ ಕೊಟ್ಟಾಗ ನಮ್ಗೆ ಎಷ್ಟಾಗುತ್ತೆ? 20 ತಿಂಗಳಿಗೆ 40ರಿಂದ 60,000 ರೂಪಾಯಿನ ನಾವು ಹಣವನ್ನು ಸೇವ್ ಮಾಡ್ಬೋದು. ಈಗ ಒಬ್ಬರಿಗೆ 5,000 ರೂಪಾಯಿ ಕಟ್ಟೋದು ತುಂಬ ಭಾಳ ಆಗುತ್ತೆ ಅಂತಂದಾಗ ನಮ್ಮ ಅನುಕೂಲ ತಕ್ಕಂಗೆ ನಾವು ಹಣವನ್ನು ಕಲೆಕ್ಟ್ ಮಾಡ್ಬೋದು. ಅಂದರೆ ಪ್ರತಿಯೊಬ್ಬರಿಗೂ 2,500 ರೂಪಾಯಿ ಅಂದಾಗ 20 ಜನಕ್ಕೆ ಎಷ್ಟಾಗುತ್ತೆ? 50,000 ರೂಪಾಯಿ ಆಗುತ್ತೆ. 50,000 ರೂಪಾಯಿನೇ ನಾವು ಬಡ್ಡಿಯಾಗಿ ಆದರೂ ಕೊಡ್ಬೋದು, ಅಥವಾ ಸಾಲ ಕಟ್ಟಿದರೆ ಅದನ್ನೇ ಅಲ್ಲಿ ಕೊಟ್ಟು ನಮ್ಮ ಬಡ್ಡಿಯನ್ನು ಉಳಿಸ್ಕೋಬೋದು. ಸೊ ನಮ್ಮ ಅನುಕೂಲಕ್ಕೆ ತಕ್ಕಂತೆ ನಾವು ಹಣವನ್ನು ಜೋಡಿಸ್ಕೊಳ್ಳೋದು ಒಳ್ಳೆಯದು. ಸೊ ಈ ಐಡಿಯಾ ನಿಮ್ಗೆ ಇಷ್ಟ ಆಗಿದ್ದರೆ ಇದನ್ನು ನೀವು ಯೂಸ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.